ವ್ಯಸನಿ ಕಟ್ಟಿದ ವ್ಯಸನ ಮುಕ್ತ ಕೇಂದ್ರ, ಸಂತ್ರಸ್ತರ ಪಾಲಿಗೆ ಲಾಂದ್ರ ಮುದುವತಿಯ ಪುನರ್ ಜೀವ ಸಂಸ್ಥೆ ಚಿನ್ನದ ನಾಡಿನ ಆಸ್ತೆ. ಕೌಟುಂಬಿಕ ಜಗಳದಿಂದ ಬೇಸತ್ತ ಪತ್ನಿ ಮಗುವನ್ನ ಎತ್ತುಕೊಂಡು ಶಾಶ್ವತವಾಗಿ ಮನೆ ತೊರೆದು ಹೋದಾಗ ಉಂಟಾದ ಜಿಗುಪ್ಸೆ, ಖಿನ್ನತೆಯನ್ನ ಮರೆಯಲು ಆರಂಭಿಸಿದ ಮದ್ಯ ಧೂಮಪಾನವನ್ನ ಬಿಡಿಸಲು ಪೋಷಕರು ವ್ಯಸನ ಮುಕ್ತ ಕೇಂದ್ರಕ್ಕೆ ಸೇರಿಸಿದಾಗ ವ್ಯಕ್ತಿಯಲ್ಲಾದ ಬದಲಾವಣೆಯು ತಂಗಾಳಿಯನ್ನ ಸಂತ್ರಸ್ತರೆಲ್ಲರೂ ಅನುಭವಿಸಬೇಕೆಂಬ ಅಭಿಲಾಷೆಯಿಂದ ಆರಂಭವಾದ ಕೋಲಾರದ ಮುದುವತಿಯ ಪುನರ್ಜೀವ ಸಂಸ್ಥೆ ನೂರಾರು ಮನೆ ಜ್ಯೋತಿ ಬೆಳಗಿದ್ದು ಚಿನ್ನದ ನಾಡಿನ ಆಶಾದೀಪವಾಗಿ ಮಿನುಗುತ್ತಿದೆ. ಹೌದು, ಹದಿನೈದು ವರ್ಷದ ಹಿಂದೆ ಆರಂಭವಾದ ಸ್ವಯಂ ಸೇವಾ ಸಂಸ್ಥೆ ಅಡಿಯಲ್ಲಿ ಮದ್ಯ ವ್ಯಸನಿಗಳು, ಮದ್ಯಪಾನಿಗಳು, ಮಾನಸಿಕ ಅಸ್ವಸ್ಥರಿಗೆ ಪುನರ್ವಸತಿ ಕೇಂದ್ರವಾಗಿದ್ದು, ತಿಂಗಳಿಗೆ ಸರಾಸರಿ ಮೂವತ್ತು ಮಂದಿ ವ್ಯಸನ ಮುಕ್ತರಾಗುವ ಮೂಲಕ ಬದುಕನ್ನು ಕಟ್ಟಿಕೊಳ್ಳುತ್ತಿದ್ದಾರೆ. ಎಸ್ ರಾಘವೇಂದ್ರ ರಾವ್ ಅವರು ಸಂಸ್ಥೆ ಆರಂಭಿಸಿದ ಒಂದೇ ದಶಕದಲ್ಲಿ ಹೃದಯಾಘಾತದಿಂದ ನಿಧನರಾದಾಗ ಆರೋಗ್ಯ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಯಾಗಿದ್ದ ತಾಯಿ ಜೆ ಭಾನುಮತಿ ಅವರು ನೌಕರಿ ತ್ಯಜಿಸಿ ಜನಸೇವೆಗೆ ಮುಂದಾಗಿದ್ದು ಕೈಂಕರ್ಯ ನಿರತರಾಗಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ ಅಂತ. ನಾನು ಪುನರ್ಜೀವ ಸಂಸ್ಥೆಯ ಸೆಕ್ರಿ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದರಲ್ಲಿ ನನ್ನ ತಾಯಿಯವರಾದ ಭಾನುಮತಿಯವರು ಇದು ಪ್ರೆಸಿಡೆಂಟ್ ಆಗಿ, ನನ್ನ ತಮ್ಮ ದಿವಂಗತ ಎಸ್ ರಾಘವೇಂದ್ರ ರಾವ್ ಅವರು ಸಂಸ್ಥಾಪಕರಾಗಿದ್ದರು. ಅವರ ಮರಣ ನಂತರ ನನ್ನ ತಾಯಿ ಇದನ್ನು ನಡೆಸ್ಕೊಂಡು ಹೋಗ್ತಾರೆ. ಅವರ ಜೊತೆಗೆ ನಾನು ನೇರವಾಗಿ ನಿಂತಿದ್ದೀನಿ.
ಈ ಒಂದು ಪುನರ್ಜೀವ ಸಂಸ್ಥೆಯು ಸುಮಾರು ಹದಿನೈದು ವರ್ಷಗಳಿಂದ ಕಾರ್ಯನಿರ್ವಹಿಸಿಕೊಂಡು ಹೋಗುತ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದ ಸರ್ಕಾರದಿಂದಾಗ್ಲಿ ಬೇರೆ ಯಾವುದೇ ರೀತಿಯಾದ ಒಂದು ನಮಗೆ ನೆರವುಗಳು ದೊರೆಯಲಿಲ್ಲ. ಆದಷ್ಟು ನಮ್ಮ ಕಷ್ಟದಿಂದಾನೇ ನಮಗೆ ಎಷ್ಟು ಆಗತ್ತೋ, ನಮ್ಮ ಕೈ ಮೀರಿದಷ್ಟು ಇದನ್ನ ನಡೆಸ್ಕೊಂಡು ಹೋಗಲು ನಾವು ಮುಂದಾಗಿದ್ದೀವಿ. ಇನ್ನು ಮುಂದೆ ಒಬ್ಬ ಕೈ ಒಂದು ಕೈ ಚಪಾಲೆ ತಟ್ಟಿದ್ರೆ ಸಾಧ್ಯವಾಗಲ್ಲ, ಎರಡು ಕೈಗಳು ಚಪಾಲೆ ತಟ್ಟಲೇಬೇಕಾಗತ್ತೆ. ಆದ ಕಾರಣ ಸಮಾಜದ ಸೇವಕರಾಗಲಿ, ಗಣ್ಯ ವ್ಯಕ್ತಿಗಳಾಗಲಿ, ಮನಸ್ಸಿರುವ ವ್ಯಕ್ತಿಗಳಾಗಲಿ, ಪ್ರತಿನಿಧಿಗಳಾಗಲಿ ನಮಗೆ ಈ ಸ ಪುನರ್ಜೀವ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗಲು ನಮ್ಮ ಕೈ ಜೋಡಿಸುವಂತೆ ನಮಗೆ ನಮ್ಮ ಜೊತೆಗೆ ಕೈ ಜೋಡಿಸಿ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿ ನಮಗೆ ಯಾವುದಾದ ರೀತಿಯಲ್ಲಿ ಅವ್ರಿಗಾದ ಒಂದು ಇದ ಸಣ್ಣದಾದ್ರೂ ನೆರವು ಮಾಡಿ ಕೊಡ್ತೀವಿ ಅಂತ ನಾವು ವಿನಂತಿಸ್ಕೊಳ್ಳ
ಆರಂಭದಲ್ಲಿ ಮುಳಬಾಗಿಲಿನ ಕಪ್ಪಲಮಡುಗುನಲ್ಲಿದ್ದ ಸಂಸ್ಥೆ ನಂತರ ಕೆಜಿಎಫ್ನಲ್ಲಿ ಮುಂದುವರೆದು ಇದೀಗ ಕೋಲಾರದ ಮುದುವತ್ತಿ ಗ್ರಾಮದ ಸ್ವಂತ ಕಟ್ಟಡದಲ್ಲಿ ತಳವೂರಿದೆ. ಹದಿನೆಂಟು ಗಂಟೆ ವಿಶಾಲವಾದ ಪ್ರದೇಶದಲ್ಲಿ ಬೆಟ್ಟ ಗುಡ್ಡದ ಪರಿಸರದಲ್ಲಿ ಪುನರ್ವಸತಿ ಕೇಂದ್ರ ನಡೆಯುತ್ತಿದ್ದು, ಎಂಟು ಮಂದಿ ಸಿಬ್ಬಂದಿ ಹೆಗಲು ಕೊಟ್ಟಿದ್ದಾರೆ. ಸಂತ್ರಸ್ತರಿಗೆ ಕೌನ್ಸಿಲಿಂಗ್ ಮೂಲಕ ಆರಂಭವಾಗುವ ಚಿಕಿತ್ಸೆ ಯೋಗ, ವ್ಯಾಯಾಮ, ಪೂಜೆ, ಭಜನೆ, ಆರೋಗ್ಯ ಶಿಕ್ಷಣದ ಮೂಲಕ ಮುಂದುವರೆದು ಆಟೋಟ ಮತ್ತು ವಿಶ್ರಾಂತಿಯೊಂದಿಗೆ ಮುಕ್ತಾಯವಾಗುತ್ತದೆ.
ನಮಸ್ಕಾರ, ನನ್ನ ಹೆಸರು ಭಾನುಮತಿ ಅಂತ. ನಾನು ಆರೋಗ್ಯ ಇಲಾಖೆಯಲ್ಲಿ ಹೆಲ್ತ್ ಸೂಪರ್ವೈಸರ್ ಆಗಿ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೆ. ಆಮೇಲೆ ನನ್ನ ಮಗ ರಾಘವೇಂದ್ರ ರಾವ್ ಅನ್ನೋರು ಈ ಸಂಸ್ಥೆಯನ್ನು ಸಂಸ್ಥಾಪಕ ಮಾಡಿದರು. ಆ ಒಂದು ಕಾರಣದಿಂದ ಅವರಿಗೆ ಸಪೋರ್ಟ್ಗಾಗಿ ನಾನು ನನ್ನ ಕೆಲಸದಿಂದ ನಿವೃತ್ತಿ ಒಂದು ಈ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರ ಹೆಸರು ಶೇಷಗಿರಿರಾವ್ ಅಂತ. ನಮ್ಮದು ಮುದುವತ್ತಿ ಗ್ರಾಮ. ಇದು ಹದಿನೈದು ವರ್ಷದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಆಲ್ಕೋಹಾಲಿಕ್ ಅಡಿಕ್ಷನ್ ಸೆಂಟರ್ ನಮ್ಮದು ಪುನರ್ಜೀವ ಸಂಸ್ಥೆ. ಈ ಕಾರ್ಯಕ್ರಮವನ್ನು ಈಗ ನಾನೊಬ್ಬಳೇ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟೇ ಕಷ್ಟ ಬರಲಿ ಈ ಒಂದು ಸಂಸ್ಥೆನ ಬಿಡಬಾರ್ದು. ನನ್ನ ಮಗನ ಒಂದು ಆಸೆ. ನನ್ನ ಮಗನು ಇಪ್ಪತ್ತ್ಮೂರರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡಿದ್ದ ಕಾರಣಕ್ಕಾಗಿ ಈ ಸಂಸ್ಥೆನ ನಾನೊಬ್ಬಳೇ ನಿರ್ವಹಿಸ್ತಾ ಇದ್ದೀನಿ. ನನ್ನ ಮಗಳು ನನ್ನ ಜೊತೆಗೆ ಸಹಾಯದಲ್ಲಿದ್ದಾರೆ. ಹಾಗೆ ನನ್ನ ಒಂದು ಕಷ್ಟ ನಷ್ಟ ಏನೇ ಇರಲಿ ಅದನ್ನು ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮತ್ತು ಸಂಸ್ಥಾಪಕರಿಗೆ.
ಶೇಕಡ ಹತ್ತು ಗಾಂಜಾ ವ್ಯಸನಿಗಳು, ಶೇಕಡ ಹತ್ತು ಮಾನಸಿಕ ಅಸ್ವಸ್ಥರು ಹಾಗೂ ಶೇಕಡ ಎಂಬತ್ತು ಮದ್ಯ ವ್ಯಸನಿಗಳು ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು, ವಾರಕ್ಕೊಮ್ಮೆ ಬರುವ ಫಿಸಿಷಿಯನ್ ಮತ್ತು ಮನೋವೈದ್ಯರು ಮಾರ್ಗದರ್ಶನ ಮತ್ತು ಚಿಕಿತ್ಸೆ ಜವಾಬ್ದಾರಿ ಹೊತ್ತಿದ್ದಾರೆ. ನಿವೃತ್ತ ನರ್ಸಿಂಗ್ ಅಧಿಕಾರಿಗಳಾಗಿರುವ ಸಂಸ್ಥೆ ಮುಖ್ಯಸ್ಥೆ ಭಾನುಮತಿ ರೋಗಿಗಳ ಆರೈಕೆಯಲ್ಲಿ ಹಗಲಿರುಳು ನಿರತರಾಗಿದ್ದಾರೆ.
ಸಮಾಜ ಸೇವಕರಿಗೆ, ದಾನಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ ಅವರ ಒಂದು ಸಹಾಯ ನನಗೆ ಕೋರಿ ಬೇಕಾಗಿ ಅವರ ಹತ್ರ ನನ್ನ ಕಷ್ಟವನ್ನು ಹೇಳ್ಕೊಂಡಿದ್ದೀನಿ.
ಬೇಕಾಗಿದೆ.
ಅವ್ರನ್ನ ಆ ಒಂದು ಇದರಲ್ಲಿ ನಿರ್ ನಿರೀಕ್ಷೆಯಲ್ಲಿದ್ದೀನಿ.
ಈ ಸಂಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗಲು ನಮಗೆ ಸ್ವಲ್ಪ ನೆರವು ಮಾಡಿ.
ಈ ಸಂಸ್ಥೆಯೇ ಮುಂದುವರಿಸಲು ಅವರ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡಿರ್ತೇನೆ. ಅವರ ಒಂದು ನಿರಿ ಅವರ ಒಂದು ಸಹಾಯಕ್ಕೆ ನಿರೀಕ್ಷೆಯಲ್ಲಿ ಇರುತ್ತೇನೆ.
ಮ್ಯಾಮ್, ಎಷ್ಟು ವರ್ಷ ಸಮಸ್ಯೆ ನಡೀತಿದೆ?
ಹದಿನೈದು ವರ್ಷ ಆಯಿತು ಈ ಒಂದು ಸಂಸ್ಥೆ ಮಾಡಿ. ಮುಂದೆ ನಾವು ಮುಂಚೆ ಕೆ ಜಿ ಎಫ್, ಮುಳಬಾಗಿಲು ಮಾಡಿರ್ತೇವೆ. ಆಗ ನನ್ನ ಒಂದು ಸಂಸ್ಥೆಗೆ ಜಾಗ ಇದ್ದಿಲ್ಲ. ಈಗ ಒಂದು ಹದಿನೆಂಟು ಗುಂಟೆನಲ್ಲಿ ನನ್ನ ಒಂದು ಜಮೀನಿನಲ್ಲಿ ನಾನು ಈ ಕಡೆ ಬಂದು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀನಿ. ನಾನು ಒಬ್ಬಳೇ ಲೇಡಿ ಇದನ್ನು ನಿರ್ವಹಿಸ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ ಮಾಡುವ ಕಾತುರದಲ್ಲಿರುವ ಭಾನುಮತಿ ಅವರು ಮಗನ ಕನಸನ್ನು ಸಾಕಾರಗೊಳಿಸುವುದಾಗಿ ಹೇಳುತ್ತಾರೆ.